ಧನ್ಯೋಸ್ಮಿ, ಧನ್ಯೋಸ್ಮಿ.
ನಾನು ಈ ಗ್ರಾಮ ದೇವತೆ. ಈ ಸಮಯದಲ್ಲಿ ಅತಿಕ್ರಮ ಪ್ರವೇಶ ಮಾಡಿರುವ ನಿನ್ನನ್ನು ಶಿಕ್ಷಿಸುತ್ತೇನೆ.
ಶಿಕ್ಷಿಸು ತಾಯೇ, ನಾನು ಸಿದ್ಧನಾಗಿದ್ದೇನೆ.
ಎಲ್ಲವೋ ಬಾಲಕ, ಎಷ್ಟು ನಿರ್ಭಯ ನಿನಗೆ!
ಹೌದು ತಾಯೇ, ನಿನ್ನೆದುರಿಗೆ ನಿಂತಿರುವಾಗ ನನಗೆಲ್ಲಿಯ ಭಯ?
ನನ್ನ ಈ ಘೋರ ರೂಪ ತ್ರಿಲೋಕ ಭಯಂಕರವಾಗಿರುವಾಗ ನಿನಗೆ ಭಯವಿಲ್ಲವೇ? ಆ?
ಖಂಡಿತವಾಗಿಯೂ ಭಯವಿಲ್ಲ.
ಈಗ ನಿನ್ನನ್ನು ಒಂದೇ ಉಸಿರಿನಲ್ಲಿ ನುಂಗಿ ಬಿಡುತ್ತೇನೆ.
ತಾಯಿ, ಈ ನಿನ್ನ ಲೀಲಾವಿಲಾಸವನ್ನು ಕಂಡು ನಗುವಂತಾಗಿದೆ. ಜಗನ್ಮಾತೆಯಾದ ನಿನ್ನ ಅಭಯಹಸ್ತದ ಮೇಲೆ ನಾನಿರುವಾಗ ಭೀತಿಯ ಮಾತೆಲ್ಲಿ ಅದು? ಕುಪುತ್ರೋ ಜಾಯೇತ ಕ್ವಚದಪಿ ಕುಮಾತ ನ ಭವತಿ. ಮಾತೆಯಾದವಳು ತನ್ನ ಕಂದನನ್ನು ಎಂದಿಗೂ ಕೊಲ್ಲಲಾರಳು. ನಿನ್ನ ಈ ರೌದ್ರ ರೂಪವನ್ನು ಬಿಟ್ಟು ಶಾಂತ ಸ್ವರೂಪಳಾಗಿ ದರ್ಶನ ನೀಡುತ್ತಾಯೇ. ಆಹಾ, ಧನ್ಯನಾದೆ, ಧನ್ಯನಾದೆ ತಾಯೇ.
Let's go. I wake up to a little bit of drool on my pillow, feel like it's gonna be a bad day. Yeah, I'm tired of shit, and the coffee ain't hit yet, damn, ain't that great. I don't wanna go to work, cause my boss is a jerk, and I'm not even that paid. I need a change in my life, cause I don't feel alive, and there's nothing that makes me happy. Oh, hold my beer for a minute, I'm about to quit my job, cash in for a ticket. I'm going on a trip and I don't plan to visit. I'm gonna stay there till I feel like I'm winning, oh. And this is just the beginning. I need a big change, help me feel like living. I need a big swing, home runs I'm hitting, and I'll never look back, moving on till I get it all. And we all got dreams, we all want things, but what you gonna do for it? How you gonna move for it? What you gonna be? And do you believe you can do anything? But what you gonna do for it? How you gonna move for it? What you gonna be?
Shankara, ನೀನು ಸರ್ವಜ್ಞ, ಸರ್ವ ಮಂತ್ರಜ್ಞ, ಸರ್ವಯಂತ್ರಜ್ಞ.
ಈಗ ನಾನು ನಿನಗೆ ದರ್ಶನ ನೀಡಿದ ಈ ಶಾಂತ ಸ್ವರೂಪದಲ್ಲೇ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ತ್ರಿಮೂರ್ತ್ಯಾತ್ಮಕ ಶಕ್ತಿಗಳ ಸಮ್ಮೇಳನಗೊಂಡಿರುವ ಈ ನನ್ನ ಆಕೃತಿಯನ್ನು ಸ್ವರ್ಣ ರೇಖಾಂಕಿತ ಲಿಂಗದ ಬಳಿ ಅದನ್ನು ವೀಕ್ಷಿಸುವಂತೆ ಶ್ರೀಚಕ್ರದ ಮೇಲೆ ಪ್ರತಿಷ್ಠಾಪಿಸು. ಈ ಪುಣ್ಯಭೂಮಿ ಪಾವನವಾಗುವುದು. ನೀನು ಜಗದ್ಗುರು ಶಂಕರಾಚಾರ್ಯನೆಂಬ ಹೆಸರಿನಿಂದ ವಿಶ್ವವಿಖ್ಯಾತನಾಗುವೆ.
ಧನ್ಯೋಸ್ಮಿ ತಾಯೇ ಮೂಕಾಂಬಿಕೆ. ಸ್ವರ್ಣ ರೇಖಾಂಕಿತ ಲಿಂಗದ ರಹಸ್ಯವೇನೆಂದು ತಿಳಿಸುವೆಯಾ?
ಸ್ವರ್ಣರೇಖಾಂಕಿತ ಜ್ಯೋತಿರ್ಲಿಂಗವು ಪಾರ್ವತೀ ಪರಮೇಶ್ವರರ ಪ್ರತ್ಯಕ್ಷ ಸಾಕ್ಷಿ. ದೇವಿ ದಾಕ್ಷಾಯಣಿಯು ದಕ್ಷನ ನಿಂದೆಯಿಂದ ದೇಹತ್ಯಾಗ ಮಾಡಿ ಪರಶಿವನಿಂದ ಬೇರ್ಪಟ್ಟಾಗ ವಿರಹ ವೇದನೆಯನ್ನು ಸಹಿಸದ ಶಂಕರನು ಸದಾಶಿವನಾಗಿ, ಕಾಮೇಶ್ವರನಾಗಿ, ದೇವಿಯಲ್ಲಿ ಅನುರಕ್ತನಾಗಿ ಹರೇಶ್ವರನಾದನು. ಈ ಪಾರ್ವತೀ ಪರಮೇಶ್ವರರ ಅವಿನಾಭಾವದ ಸಂಕೇತವೇ ಅರ್ಧನಾರೀಶ್ವರ ತತ್ವ. ಇದೇ ಸ್ವರ್ಣರೇಖಾಂಕಿತ ಸ್ವಯಂಭೂಲಿಂಗದ ರಹಸ್ಯ. ಈ ಮಹಾಪುಣ್ಯ ಕ್ಷೇತ್ರಕ್ಕೆ ಬಂದು ಸೌಪರ್ಣಿಕಾ ನದಿಯಲ್ಲಿ ಮಿಂದು ಜ್ಯೋತಿರ್ಲಿಂಗದ ಜೊತೆಗೆ ನೀನು ಪ್ರತಿಷ್ಠಾಪಿಸುವ ಮೂಕಾಂಬಿಕಾ ವಿಗ್ರಹವನ್ನು ದರ್ಶನ ಮಾಡುವವರಿಗೆ ಸಕಲ ಸಿದ್ಧಿಯೂ ಮೋಕ್ಷವೂ ದೊರೆಯುವುದು.
ಧನ್ಯೋಸ್ಮಿ, ಧನ್ಯೋಸ್ಮಿ. ಆಹಾ ತಾಯೇ, ಜಗನ್ಮಾತೆ ಮೂಕಾಂಬಿಕೆ.
ಕೊಡಚಾದ್ರಿ ಶಿಖರದಲ್ಲಿ ಹೊಂಗಿರಣ ಹೂವಾಗಿ, ನಂದನದ ನವರತ್ನ ಮಾಲೆಯಾಗಿ ತಂದಿಹನು ರವಿ ನಿನ್ನ ಸೇವೆಗಾಗಿ.
ನೀನಗಲು ದಯವಿರಿಸಿ ಜಗದಂಬಿಕೆ, ಉದಯವಾಗಿದೆ ಮಾಯೆ ಮೂಕಾಂಬಿಕೆ.
ನೀನಗಲು ದಯವಿರಿಸಿ ಜಗದಂಬಿಕೆ, ಉದಯವಾಗಿದೆ ಮಾಯೆ ಮೂಕಾಂಬಿಕೆ, ಮೂಕಾಂಬಿಕೆ, ಮೂಕಾಂಬಿಕೆ.
ಉತ್ತಿಷ್ಠೋತ್ತಿಷ್ಠ ವಿಘ್ನೇಶ ಉತ್ತಿಷ್ಠ ಮರಣಾಂತಕ ಉತ್ತಿಷ್ಠ ಶಿವತೇಜಸ್ಕ ಉತ್ತಿಷ್ಠ ಭವನಾಶಕ.
ಉತ್ತಿಷ್ಠ ಸಚ್ಚಿದಾನಂದ ಉತ್ತಿಷ್ಠ ಕರುಣಾನಿಧೇ.
ಶ್ರೀ ಸಿದ್ದೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದ ಸಕಲ ಭಕ್ತಾದಿಗಳಿಗೆ ವೇದಿಕೆಯ ಮುಂಭಾಗದಲ್ಲಿ ಪ್ರಸಾದ ಬರುತ್ತದೆ. ಭಕ್ತ ಮಹಾಶಯರು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಹಾಗೂ ಇದೇ ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಶ್ರೀ ಮಹಾಸ್ವಾಮಿಯ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಕಾಣಿಕೆ ಕೊಡುವವರು ಯಾರೇ ಇದ್ರೂ ಕೂಡ.